ಟೀಮ್ ಇಂಡಿಯಾದ ಗೆಲುವನ್ನು ನೋಡಿ ಶ್ರೀಲಂಕಾದ ದಿಗ್ಗಜರು ಶಾಕ್. ಹೌದು ಸ್ನೇಹಿತರೆ, ಇಂದು ಭಾರತ ಮತ್ತು ಶ್ರೀಲಂಕಾ ನಡುವೆ ಮೊದಲ ಟಿ20 ಪಂದ್ಯವನ್ನು ಆಡಲಾಯಿತು. ಈ ಪಂದ್ಯದಲ್ಲಿ ಭಾರತ ತಂಡ ಶ್ರೀಲಂಕಾ ತಂಡವನ್ನು ಹೀನಾಯವಾಗಿ ಸೋಲಿಸಿತು. ಶ್ರೀಲಂಕಾದ ಈ ರೀತಿಯಾದ ನಾಚಿಕೆಗೇಡಿನ ಸೋಲನ್ನು ನೋಡಿ ಕೋಪಗೊಂಡ ಶ್ರೀಲಂಕಾದ ದಿಗ್ಗಜರು ಟೀಮ್ ಇಂಡಿಯಾ ಬಗ್ಗೆ ಆಘಾತಕಾರಿಯಾದ ಹೇಳಿಕೆಗಳನ್ನು ನೀಡಿದ್ದಾರೆ. ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ನೀವು ಕೂಡ ಟೀಮ್ ಇಂಡಿಯಾದ ಒಬ್ಬ ನಿಜವಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವಿನ ಮೊದಲ ಟಿ20 ಪಂದ್ಯವನ್ನು ಪಲ್ಲೆಕೆಲೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದ ಟಾಸ್ ಗೆದ್ದ ಶ್ರೀಲಂಕಾ ತಂಡ ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿತು. ನಂತರ ಮೊದಲು ಬ್ಯಾಟಿಂಗ್ ಮಾಡಲು ಬಂದ ಭಾರತ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ 20 ಓವರ್ಗಳಲ್ಲಿ ತನ್ನ 7 ವಿಕೆಟ್ ಅನ್ನು ಕಳೆದುಕೊಂಡು 213 ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಭಾರತ ನೀಡಿದ ಗುರಿಯನ್ನು ಬೆನ್ನಟ್ಟಲು ಬಂದ ಶ್ರೀಲಂಕಾ ತಂಡದ ಬ್ಯಾಟ್ಸ್ಮನ್ಗಳು ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಭಾರತ ತಂಡದ ಬೌಲರ್ಗಳ ಬೆವರಿಳಿಸಿದರು. ಮತ್ತು ಒಂದು ಸಮಯದಲ್ಲಿ ಶ್ರೀಲಂಕಾ ತಂಡದ ಭಯಂಕರವಾದ ಬ್ಯಾಟಿಂಗ್ ಅನ್ನು ನೋಡಿ ಭಾರತ ತಂಡ ಈ ಪಂದ್ಯವನ್ನು ಬಹಳ ಸುಲಭವಾಗಿ ಸೋಲುತ್ತದೆ ಎಂದು ಎನಿಸಿತ್ತು. ಆದರೆ ನಂತರ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡಿದ ಭಾರತೀಯ ಬೌಲರ್ಗಳು ಶ್ರೀಲಂಕಾ ತಂಡದ ಬ್ಯಾಟ್ಸ್ಮನ್ಗಳಿಗೆ ಮಂಡಿಯೂರುವಂತೆ ಮಾಡಿ 170 ರನ್ಗಳಿಗೆ ಇಡೀ ಶ್ರೀಲಂಕಾ ತಂಡವನ್ನು ಆಲ್ಔಟ್ ಮಾಡಿತು. ಇದರೊಂದಿಗೆ ಭಾರತ ತಂಡ ಮೊದಲ ಟಿ20 ಪಂದ್ಯವನ್ನು 43 ರನ್ಗಳ ಒಂದು ದೊಡ್ಡ ಅಂತರದಿಂದ ಗೆದ್ದುಕೊಂಡಿತು. ಭಾರತದ ಈ ರೀತಿಯಾದ ಗೆಲುವನ್ನು ನೋಡಿ ಶಾಕ್ ಆದ ಶ್ರೀಲಂಕಾದ ದಿಗ್ಗಜರು ಆಘಾತಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಮಾತನಾಡಿದ ಕುಮಾರ್ ಸಂಗಕ್ಕಾರ ಅವರು, ಇಂದು ನಮ್ಮ ಶ್ರೀಲಂಕಾ ತಂಡ ಸೋತಿದ್ದರೂ ಕೂಡ ಅವರು ನೀಡಿದ ಫೈಟ್ ಅನ್ನು ನೋಡಿ ನಾನು ಬಹಳ ಸಂತೋಷವಾಗಿದ್ದೇನೆ. ಏಕೆಂದರೆ ವರ್ಲ್ಡ್ ಚಾಂಪಿಯನ್ ಆಗಿರುವ ಟೀಮ್ ಇಂಡಿಯಾವನ್ನು ಸೋಲಿಸುವುದು ಅಷ್ಟು ಸುಲಭವಲ್ಲ. ಆದರೆ ಇಂದು ನಮ್ಮ ತಂಡದ ಆಟಗಾರರು ಅತ್ಯುತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಒಂದು ಸಮಯದಲ್ಲಿ ನಮ್ಮ ತಂಡ ಭಾರತದ ವಿರುದ್ಧ ಗೆಲ್ಲುತ್ತದೆ ಎಂದು ಎನಿಸಿತ್ತು. ಆದರೆ ಅಷ್ಟರಲ್ಲೇ ಹೇಗೆ ಕಂಬ್ಯಾಕ್ ಅನ್ನು ಮಾಡಬೇಕೆಂದು ಚೆನ್ನಾಗಿ ತಿಳಿದುಕೊಂಡಿರುವ ವರ್ಲ್ಡ್ ಚಾಂಪಿಯನ್ ಟೀಮ್ ಇಂಡಿಯಾ ಪಂದ್ಯದಲ್ಲಿ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡಿತು ಎಂದು ಹೇಳಿದರು. ನಂತರ ಮಾತನಾಡಿದ ಮಹಿಳಾ ಜಯವರ್ಧನೆ ಅವರು, ಮೊದಲಿಗೆ ನಾನು ಗೌತಮ್ ಗಂಭೀರ್ ಹಾಗೂ ಅವರ ತಂಡಕ್ಕೆ ಅಭಿನಂದನೆ ಹೇಳಲು ಬಯಸುತ್ತೇನೆ. ಈ ಗೆಲುವು ಅಷ್ಟು ಸುಲಭವಿರಲಿಲ್ಲ, ಏಕೆಂದರೆ ಶ್ರೀಲಂಕಾ ತಂಡ ಉತ್ತಮವಾದ ಫೈಟ್ ಅನ್ನು ನೀಡಿತ್ತು. ಆದರೆ ಸೂರ್ಯ ಅವರು ಉತ್ತಮವಾದ ನಾಯಕತ್ವವನ್ನು ಮಾಡಿದರು. ಒಂದು ಸಮಯದಲ್ಲಿ ಶ್ರೀಲಂಕಾ ತಂಡ ಈ ಪಂದ್ಯವನ್ನು ಬಹಳ ಸುಲಭವಾಗಿ ಗೆಲ್ಲುತ್ತದೆ ಎಂದು ಎನಿಸಿತ್ತು. ಆದರೆ ನಂತರ ಟೀಮ್ ಇಂಡಿಯಾ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡಿತು. ಇದರ ಸಂಪೂರ್ಣವಾದ ಕ್ರೆಡಿಟ್ ಸೂರ್ಯಕುಮಾರ್ ಯಾದವ್ ಅವರಿಗೆ ಹೋಗುತ್ತೆ.
ಏಕೆಂದರೆ ಅಷ್ಟು ಪ್ರೆಷರ್ನಲ್ಲಿ ಕೂಡ ಉತ್ತಮವಾದ ನಾಯಕತ್ವವನ್ನು ಮಾಡಿದ ಸೂರ್ಯ ಅವರು ಯಾವ ಸಮಯದಲ್ಲಿ ಯಾವ ಬೌಲರ್ಗೆ ಬೌಲಿಂಗ್ ಅನ್ನು ನೀಡಬೇಕೆಂದು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರು. ನನ್ನ ಪ್ರಕಾರ ಸೂರ್ಯಕುಮಾರ್ ಯಾದವ್ ಅವರಿಗೆ ನಾಯಕತ್ವ ನೀಡಿ ಟೀಂ ಇಂಡಿಯಾ ಬಹಳ ಒಳ್ಳೆ ಕೆಲಸವನ್ನು ಮಾಡಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಲಸಿತ್ ಮಲಿಂಗ ಅವರು, ಇಂದು ಟೀಂ ಇಂಡಿಯಾದ ಬ್ಯಾಟಿಂಗ್, ಅದರಲ್ಲೂ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಆಡಿದ ಬ್ಯಾಟಿಂಗ್ ಬಹಳ ಅದ್ಭುತವಾಗಿತ್ತು. ಇಂದು ಸೂರ್ಯ ಅವರು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ ಏಕೆ ಅವರು ಟಿ20ಯ ಉತ್ತಮವಾದ ಬ್ಯಾಟ್ಸ್ಮನ್ ಎಂದು. ಟೀಂ ಇಂಡಿಯಾ ಒಂದು ಚಾಂಪಿಯನ್ ತಂಡ ಮತ್ತು ಇಂದು ಅವರು ಚಾಂಪಿಯನ್ ತಂಡದ ಹಾಗೆ ಆಡಿದ್ದಾರೆ. ಈ ತಂಡವನ್ನು ನೋಡಿ ನಮ್ಮ ಶ್ರೀಲಂಕಾದ ಆಟಗಾರರು ಕೂಡ ಏನಾದರೂ ಕಲಿಯಬೇಕು ಎಂದು ಹೇಳಿದರು. ನಂತರ ಮಾತನಾಡಿದ ಮುರಳೀಧರನ್ ಅವರು, ಭಾರತ ತಂಡ ಈ ಪಂದ್ಯವನ್ನು ಗೆದ್ದಿಲ್ಲ, ಅದರ ಬದಲಾಗಿ ಈ ಪಂದ್ಯವನ್ನು ಶ್ರೀಲಂಕಾ ತಂಡ ಸೋತಿದೆ. ಏಕೆಂದರೆ ನಿಸಂಕಾನ ಉತ್ತಮವಾದ ಆರಂಭದ ನಂತರವೂ ಕೂಡ ಬ್ಯಾಟಿಂಗ್ ಮಾಡಲು ಬಂದ ಶ್ರೀಲಂಕಾ ತಂಡದ ಬ್ಯಾಟ್ಸ್ಮನ್ಗಳು ಬಹಳ ಕಳಪೆಯಾದ ಬ್ಯಾಟಿಂಗ್ ಅನ್ನು ಆಡಿದರು. ಆದರೆ ಸೂರ್ಯ ಅವರ ನಾಯಕತ್ವವನ್ನು ನಾವೆಲ್ಲರೂ ಇಂದು ಹೊಗಳಲೇಬೇಕು. ಅವರ ನಾಯಕತ್ವವನ್ನು ನೋಡಿ ಕ್ಲಿಯರ್ ಆಗಿ ಕಾಣುತ್ತೆ, ಮುಂದಿನ ಬರುವ ದಿನಗಳಲ್ಲಿ ಸೂರ್ಯನ ನಾಯಕತ್ವದಲ್ಲಿ ಟೀಂ ಇಂಡಿಯಾ ಇನ್ನಷ್ಟು ಕೂಡ ಬಲಿಷ್ಠವಾಗುತ್ತದೆ ಎಂದು ಹೇಳಿದರು. ಸ್ನೇಹಿತರೆ, ಸೂರ್ಯ ಅವರ ಉತ್ತಮವಾದ ನಾಯಕತ್ವಕ್ಕೆ ನೀವು 10ರಲ್ಲಿ ಎಷ್ಟು ಅಂಕ ನೀಡುತ್ತೀರಾ? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.